Hi hello friends, welcome back to B G R S YouTube channel. ನಾನಿವತ್ತು ನಿಮಗೆ ಹುಣಸೆಹಣ್ಣು ಅವಲಕ್ಕಿ ಅಥವಾ ಗೊಜ್ಜು ಅವಲಕ್ಕಿ ಅಂತ ಹೇಳ್ತೀವಲ್ಲ, ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಬೇಕಾಗಿರೋ ಪದಾರ್ಥಗಳು: ಈ ಹುಣಸೆಹಣ್ಣನ್ನ ನಾನು ಹುಣಸೆಹಣ್ಣು ಒಂದು ನಿಂಬೆ ಹಣ್ಣಿನ ಗಾತ್ರದ್ದು ಸ್ವಲ್ಪ ನೀರು ಹಾಕ್ಕೊಂಡು ನೆನೆಸಿಟ್ಕೊಂಡಿದ್ದೀನಿ. ಒಂದು ಕಾಲು ಗಂಟೆ ನೆನೆಸಿದ್ರೆ ಸಾಕು. ಈ ನೆನೆಸಿದ್ದಕ್ಕೆ ಅವಲಕ್ಕಿನ ತರಿ ಮಾಡಿಟ್ಕೊಂಡು ಅದನ್ನು ಇದಕ್ಕೆ ಮಿಕ್ಸ್ ಮಾಡೋದು. ನಾನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಫಸ್ಟು ಬೇಕಾಗಿರೋ ಸಾಮಾನುಗಳು: ಹುಣಸೆಹಣ್ಣಿನ ರಸ, ಒಂದು ಗಾತ್ರದ ನಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ, ನೀರು ಸ್ವಲ್ಪ ಇಟ್ಕೊಂಡಿದ್ದೀನಿ. ಆಮೇಲೆ ಜೀರಿಗೆ ಮೆಣಸು, ಜೀರಿಗೆ ಮೆಣಸು ನಾನು ಇದನ್ನು ಹುರ್ಕೊಂಡು ಪುಡಿ ಮಾಡ್ಕೊತೀನಿ. ಎಳ್ಳು ಅಷ್ಟೇ ಹುರ್ಕೊಂಡು ಪುಡಿ. ಬೆಲ್ಲ, ಬೆಲ್ಲ ಸ್ವಲ್ಪ ಸಿಹಿ ಜಾಸ್ತಿ ಬೇಕು ಅಂದರೆ ಬೆಲ್ಲ ಇಟ್ಕೋಬೋದು. ಉಪ್ಪು, ಅರಿಶಿನ ಮತ್ತು ಸಾರಿನ ಪುಡಿ. ನಾ ಹಿಂದೆ ತೋರಿಸಿದ್ದೀನಿ ಸಾರಿನ ಪುಡಿ ಹೆಂಗೆ ಮಾಡೋದು ಅಂತ. ಅದು ಸಾರಿನ ಪುಡಿ ಮೂರು ಸ್ಪೂನ್ ಇಟ್ಕೊಂಡಿದ್ದೀನಿ. ಒಂದು ಆರು ಏಳು ಜನಕ್ಕೆ ಮಾಡ್ತಾಯಿದ್ದೀನಿ ನಾನು. ಆರು ಏಳು ಜನಕ್ಕೆ ನಾನು ಆರು ಏಳು ಹಿಡಿ ಹಾಕ್ತೀನಿ. ಫಸ್ಟು ಅದನ್ನು ನಾವು ಮಿಕ್ಸಿನಲ್ಲಿ ತರಿ ಮಾಡಿ ಇಟ್ಕೋಬೇಕು. ತರಿ ಮಾಡಿ ಇಟ್ಕೊಂಡಿದ್ದೀನಿ. ನಾವು ಈ ಥರ ಒಂದು ಹಿಡಿ ಒಬ್ಬರಿಗೆ ಲೆಕ್ಕ ಹಾಕಿ ಹಾಕ್ಕೊಂಡಿದ್ದೀನಿ. ಐದಾರು ಹಿಡಿ ಹಾಕಿದ್ದೀನಿ ನಾನು. ಇದಕ್ಕೆ ನೆನೆಸಿರೋ ಹುಣಸೆ ರಸ ಮತ್ತು ಅರಿಶಿನ, ಉಪ್ಪು, ಸಾರಿನ ಪುಡಿ, ಬೆಲ್ಲ ಹಾಕಿ ಸ್ವಲ್ಪ ಒಂದು ಅರ್ಧ ಗಂಟೆ ನೆನೆಸಿಟ್ಟಿರ್ತೀನಿ. ಆಮೇಲೆ ದೊಡ್ಡ ಬಾಣಲೆನಲ್ಲಿ ಮಾಮೂಲಿ ನಾವು ಒಗ್ಗರಣೆ ಹಾಕ್ತೀವಲ್ಲ, ಎಣ್ಣೆ ಮತ್ತು ಸಾಸಿವೆ, ಕಳಕ ಬೀಜ ಮತ್ತು ಉದ್ದಿನಬೇಳೆ, ಕಡಲೆಬೇಳೆ, ಒಣಮೆಣ್ಸಿನ್ಕಾಯಿ, ಕರಿಬೇವು ಇಷ್ಟು ಒಗ್ಗರಣೆಗೆ ಹಾಕ್ಬಿಟ್ಟು ಮತ್ತು ಹಸಿ ಕೊಬ್ಬರಿ, ಒಣ ಕೊಬ್ಬರಿ ಎರಡನ್ನೂ ಹಾಕಿದ್ರೆ ಚೆನ್ನಾಗಿರುತ್ತೆ. ಇಷ್ಟು ಹಾಕಿ ನಾನು ಗೊಜ್ಜು ಅವಲಕ್ಕಿ ಅಥವಾ ಹುಣಸೆಹಣ್ಣು ಅವಲಕ್ಕಿ ತಯಾರು ಮಾಡ್ಕೊತಾ ಇದ್ದೀನಿ. ಅವಲಕ್ಕಿ ಪುಡಿ ಮಾಡಿಟ್ಕೊಂಡಿರೋದಕ್ಕೆ ನಾನು ಈಗ ಹುಣಸೆ ಹಣ್ಣಿನ ರಸ ಸೇರಿಸ್ತಾ ಇದ್ದೀನಿ. ನೋಡಿ, ತುಂಬ ನೀರು ಮಾಡ್ಕೋಬಾರ್ದು, ಸ್ವಲ್ಪ ಗಟ್ಟಿ ಗಟ್ಟಿಯಾಗೆ ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೆ ನಾವೆಲ್ಲ ಹಾಕ್ಕೊತಾ ಇದ್ದೀನಿ. ಅರಿಶಿನ, ಅರಿಶಿನ, ಆಮೇಲೆ ಉಪ್ಪು, ಸಾರಿನ ಪುಡಿ, ಬೆಲ್ಲ ಇಷ್ಟು ಹಾಕಿ ಇವಾಗ ಇದನ್ನು ನಾನು ಮಿಕ್ಸ್ ಮಾಡಿಕೊಂಡು ಇದನ್ನು ಆಮೇಲೆ ಒಂದು ಅರ್ಧ ಗಂಟೆ ನೆನೆ ಇಟ್ಬಿಟ್ಟು ಇದಕ್ಕೆ ಮಾಮೂಲಿ ಒಗ್ಗರಣೆ ಹಾಕಿ ಇಡೋದು ಅಷ್ಟೇ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಎಲ್ಲನೂ ಹೊಂದ್ಕೋಬೇಕು. ಇದೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡು ನೆನೆ ಇಡಬೇಕು. ಒಂದು ಅರ್ಧ ಗಂಟೆ ನೆನೆ ಇಟ್ಟರೆ ಚೆನ್ನಾಗಿರುತ್ತೆ. ಇದು ನಾವು ಫ್ರಿಜ್ಜಲ್ಲಿ ಇಟ್ಕೊಂಡು ಎರಡು ಮೂರು ದಿವಸ ಇಟ್ಕೊಂಡ್ರೂ ಏನಾಗಲ್ಲ. ಒಗ್ಗರಣೆಗೆ ಹಸಿ ಕೊಬ್ಬರಿ ಮತ್ತು ಒಣ ಕೊಬ್ಬರಿ ಹಾಕ್ತೀವಲ್ಲ, ಅದನ್ನು ಬಿಸಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ರೆ ಏನು ಹಳಸು ಗಿಳಸಲ್ಲ. ಫ್ರಿಜ್ಜಲ್ಲಿ ಇಟ್ಕೊಂಡಿರ್ಬೋದು. ಎಲ್ಲಾರು ಊರ್ಗಿರ್ಗೆ ಹೋಗೋವಾಗಲೂ ಇದು ಮಾಡಿಕೊಂಡು ತೊಗೊಂಡು ಹೋಗ್ಬೋದು.
ನೋಡಿ, ಈಗ ನಾನು ಇದಕ್ಕೆ ನೀರು ಹಾಕಿ ಮುದ್ದೆಯಾಗಿ ಕಲಿಸ್ಕೊಂಡಿಲ್ಲ. ಮುದ್ದೆ ತುಂಬ ನೀರು ಹಾಕ್ಕೊಂಬಿಟ್ರೆ ಇದು ಆಮೇಲಿಂದ ಪಿತ ಪಿತ ಆಗೋಗುತ್ತೆ, ಒಂಥರ ಮುದ್ದು ಮುದ್ದೆಯಾಗಿ ಬಂದ್ಬಿಡುತ್ತೆ. ಆದ್ದರಿಂದ ಸ್ವಲ್ಪ ಉದುರುದ್ರಾಗೆ ಕಲಿಸ್ಕೊಂಡಿದ್ದೀನಿ. ಇದನ್ನು ಒಂದು ಕಾಲು ಗಂಟೆ ಅರ್ಧ ಗಂಟೆ ಬಿಟ್ಬಿಟ್ಟು ಆಮೇಲಿಂದ ಒಗ್ಗರಣೆ ಹಾಕ್ತಾಯಿದ್ದೀನಿ. ಇದಕ್ಕೆ ನಾವು ಹುಣಸೆಹಣ್ಣು ಅವಲಕ್ಕಿಗೆ ಸೈಡ್ ಡಿಶ್ ಆಗಿ ನಾವು ಸಂಡಿಗೆ, ಹಪ್ಪಳ, ಪೀಣಿ ಏನಾರು ಕರ್ಕೊಂಡು ತಿನ್ಬೋದು. ಅದಕ್ಕೆ ಮ್ಯಾಚ್ ಮಾಡೋಕ್ಕೆ ಮ್ಯಾಚ್ ಆಗುತ್ತೆ. ಅಥವಾ ಈರುಳ್ಳಿ ಮೊಸರು ರಾಯ್ತ, ಸೌತೆಕಾಯಿ ರಾಯ್ತ, ಟೊಮೆಟೊ ರಾಯ್ತ ಏನಾರು ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಇನ್ನೊಂಚೂರು ನೋಡಿ ಎಳ್ಳು ಹುರಿದಿದ್ದು ಹಾಕ್ಕೊತಾ ಇದ್ದೀನಿ. ಈಗ ಒಂದು ಕಾಲು ಗಂಟೆ ಬಿಟ್ಬಿಡ್ತೀನಿ. ಜೀರಿಗೆ ಮೆಣಸು ಹುರ್ಕೊಂಡು ಪುಡಿ ಮಾಡ್ಕೊತಾ ಇದ್ದೀನಿ. ಇನ್ನೂ ಜಾಸ್ತಿ ಬೇಕು ಖಾರವಾಗಿರುತ್ತೆ ಅಂದರೆ ಮೆಣಸು ಇನ್ನೂ ಸ್ವಲ್ಪ ಜೀರಿಗೆ ಮೆಣಸು ಹಾಕ್ಕೋಬೋದು. ನೋಡಿ, ಈಗ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಕಡಲೆಬೇಳೆ, ಉದ್ದಿನಬೇಳೆ, ಬೀಜ, ಕರಿಬೇವು, ನೋಡಿ ಜೀರಿಗೆ ಮೆಣಸು ಪುಡಿ ಮಾಡಿರೋದನ್ನು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಈಗ ಒಗ್ಗರಣೆ ಆಯಿತು. ಇದನ್ನಕ್ಕೆ ನೆನೆಸ್ಕೊಂಡಿರೋದು ಹುಣಸೆಹಣ್ಣು ಅವಲಕ್ಕಿನ ಹಾಕೋಬೇಕು. ಒಣ ಕೊಬ್ಬರಿ, ಹಸಿ ಕೊಬ್ಬರಿ ಎರಡನ್ನೂ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕೊಬ್ಬರಿ ಹಾಕಿದ್ರೆ ಸಿಹಿಯಾಗಿರುತ್ತೆ, ಅದಕ್ಕೋಸ್ಕರ ಕೊಬ್ಬರಿ ಎರಡು ಕೊಬ್ಬರಿನೂ ಹಾಕ್ತಾ ಇದ್ದೀನಿ, ಹಸಿ ಕೊಬ್ಬರಿ, ಒಣಗಿದ ಕೊಬ್ಬರಿ. ನೋಡಿ, ಹುಣಸೆಹಣ್ಣು ಅವಲಕ್ಕಿ ಅಥವಾ ಗೊಜ್ಜು ಅವಲಕ್ಕಿ ರೆಡಿಯಾಗಿದೆ.
Thanks for watching this video. Please like, share and subscribe to our channel.